ಓಂ ನಮೋ ಆದಿತ್ಯ ಸೂರ್ಯಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿಂಹ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಈ ಒಂದು ತಿಂಗಳು ಆಗಸ್ಟ್ ಯಾವ ರೀತಿ ಇರುತ್ತೆ ಪ್ರತಿಯೊಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಸಿಂಹ ರಾಶಿ ಅಂತ ಹೇಳಿದಾಗ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ನಿಮಗೆ ಗೊತ್ತಿದೆ, ಎಸ್ ಮ್ಯಾಮ್ ನಂದು ಸಿಂಹ ರಾಶಿ ಅಂತಿದ್ರೆ ಖಂಡಿತ ಈ ಮೂರು ನಕ್ಷತ್ರಗಳಲ್ಲಿ ಒನ್ ಆಫ್ your ನಕ್ಷತ್ರ ಇದ್ದೇ ಇರುತ್ತೆ. ಮಖ ನಕ್ಷತ್ರ, ಪೂರ್ವ ಫಾಲ್ಗುಣಿ ನಕ್ಷತ್ರ ಮತ್ತೆ ಉತ್ತರ ನಕ್ಷತ್ರ. ಮಖ ನಕ್ಷತ್ರ 4 ಚರಣಗಳು, ಪೂರ್ವ ಫಾಲ್ಗುಣಿ ನಕ್ಷತ್ರ, ಪುಬ್ಬ ನಕ್ಷತ್ರ ಅಂತಲೂ ಸಹ ಹೇಳ್ತೇವೆ, ಕೆಲವರು ಹುಬ್ಬ ನಕ್ಷತ್ರ ಕರೀತಾರೆ. So all one and the same. 4 ಚರಣಗಳು ಸಹ ಸಿಂಹರಾಶಿಯಲ್ಲಿ ಇರುತ್ತೆ. ಮತ್ತೆ ಉತ್ತರ ಫಾಲ್ಗುಣಿ ನಕ್ಷತ್ರ, ಅದನ್ನ ಉತ್ತರ ನಕ್ಷತ್ರ ಅಂತ ಸಹ ಕರಿತೀವಿ. ಅದರದ್ದು ಪ್ರಥಮ ಚರಣ ಮಾತ್ರ ನಾವು ಸಿಂಹರಾಶಿಯಲ್ಲಿ ಕಾಣ್ತೀವಿ, ಮಿಕ್ಕ 3 ಚರಣಗಳು ನಾವು ಕನ್ಯಾ ರಾಶಿಯಲ್ಲಿ ಕಾಣ್ತೀವಿ. ಬನ್ನಿ ಹೆಸರು ಪ್ರಕಾರವಾಗಿ ನೋಡಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಮ್ಯಾಮ್, ಬಟ್ ನನ್ನ ಹೆಸರು ಈ ಲೆಟರ್ಸ್ ಅಲ್ಲಿ ಇತ್ತು ಅಂತಂದ್ರೂ ಸಹ ನಿಮ್ದು ಸಿಂಹರಾಶಿ ಅಂತಾನೆ ಪರಿಗಣಿಸುತ್ತೆ. ಆ ನಕ್ಷತ್ರ, ಆ ರಾಶಿ, ಆ ಲೆಟರ್ಸ್ ಯಾವುದು ಅಂತಂದ್ರೆ ಮ, ಮಿ, ಮು, ಮೇ, ಮತ್ತೆ ಮೋ, ಟಾ, ಟಿ, ಟು, ಮತ್ತೆ ಟ, ಸಾರಿ ಟೇ. ಉತ್ತರ ನಕ್ಷತ್ರಕ್ಕೆ ಒಂದೇ ಒಂದು ಅಕ್ಷರ ಬರುವಂಥದ್ದು ಟೆ. ಕೆಲವು ಅಕ್ಷರಗಳಲ್ಲಿ ಹೆಸರುಗಳನ್ನ ಅಕಸ್ಮಾತಾಗಿ ನೀವು ಹುಟ್ಟಿದ್ದು ಆ ಅಕ್ಷರಗಳಲ್ಲಿ ಹೆಸರುಗಳನ್ನ ಹುಡ್ಕೋದು ತುಂಬ ಕಷ್ಟ. ರೀಸೆಂಟಾಗಿ ಒಬ್ರು ಕಮೆಂಟ್ ಕಳಿಸಿದ್ರು, ಮೇಡಮ್ ನನ್ನ ಹೆಸರು ತುಂಬ ಕಠಿಣವಾಗಿದೆ, ಅಂದರೆ ನನ್ನ ನಕ್ಷತ್ರದ ಪ್ರಕಾರ, ನನ್ನ ರಾಶಿ ಪ್ರಕಾರ ನನಗೆ ಹೆಸರು ಹುಡ್ಕೋಕ್ಕಾಗಲಿಲ್ಲ, ಒಳ್ಳೆ ಹೆಸರುಗಳು ಯಾವುದು ಸಿಕ್ಕಲೇ ಇಲ್ಲ, ನಾನು ಬೇರೆ ಹೆಸರನ್ನ ಇಟ್ಕೊಂಡಿದ್ದೀನಿ, ಇವಾಗ ನಾನು ಯಾವ ವಿಧಾನವನ್ನು ಫಾಲೋ ಮಾಡಬೇಕು? ಹೆಸರ ಪ್ರಕಾರವಾಗಿ ಬೇರೆ ರಾಶಿ ನಕ್ಷತ್ರ ಬರುತ್ತೆ, ಆದರೆ ನನ್ನ ಹುಟ್ಟಿರುವಂತಹ ಬೇರೆ ರಾಶಿ ನಕ್ಷತ್ರ ಬರುತ್ತೆ. ಆಲ್ವೇಸ್ ಫಸ್ಟ್ ಪ್ರಯಾರಿಟಿ ಬಂದು ನಿಮ್ಮ ಹುಟ್ಟಿರುವಂತಹ ರಾಶಿ ನಕ್ಷತ್ರ, ಅದರ ಪ್ರಕಾರವಾಗಿಯೇ ನೋಡಿ. ಅಕಸ್ಮಾತು ನೀವು ನಾನು ಹೇಳ್ದಂಗೆ ಈ ಅಕ್ಷರಗಳು ಯಾಕೆ ನಿಮ್ಗೆ ಸೇರಿಸ್ಕೊಳ್ತಾ ಇದ್ದೀನಿ, ಅಕಸ್ಮಾತ್ ನಿಮಗೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದಾಗ, ನೀವು ಹುಟ್ಟಿರುವಂತಹ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿಲ್ಲ ಅಂದಾಗ ಮಾತ್ರ ನೀವು ಈ ಲೆಟರ್ಸಲ್ಲಿ ನಿಮ್ಮ ಹೆಸರು ಆಲ್ರೆಡಿ ಇದ್ದರೆ ನೀವು ಇದನ್ನ ಫಾಲೋ ಮಾಡಿ. ಇಲ್ಲ ಮ್ಯಾಮ್ ನನಗೆ ಗೊತ್ತಿದೆ ಅಂದರೆ ನಾನು ಫಸ್ಟ್ ವಿಧಾನವನ್ನೇ ಸಹ ದಯವಿಟ್ಟು ಫಾಲೋ ಮಾಡಿ. ಹೆಸರು ಬೇರೆ ಇಟ್ಟಿರ್ಬೋದು, ಎರಡು ವಿಧಾನಗಳಲ್ಲಿ ಹೆಸರನ್ನ ಇಡಬಹುದು. ಒಂದು ರಾಶಿ ನಕ್ಷತ್ರದ ಪ್ರಕಾರವಾಗಿ ಯಾವ ಚರಣ ಇರುತ್ತೆ ಆ ಒಂದು ಹೆಸರನ್ನ ಇಡುವಂಥದ್ದು ಒಂದು ವಿಧಾನ, ಅದು ಅಸ್ಟ್ರಾಲಜಿಕಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಇಡುವಂಥದ್ದು. ಈಗೆಲ್ಲ ಬಂದಿರುವಂಥದ್ದು ಇನ್ನೂ ಟ್ರೆಂಡಿಂಗ್ ಆಗಿ ನ್ಯೂಮರಾಲಜಿಕಲಿ ನಕ್ಷತ್ರಗಳು, ಅಂದರೆ ನ್ಯೂಮರಾಲಜಿಕಲಿ ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವ ಲೆಟರ್ನ ಇಟ್ಟರೆ ಸಂಖ್ಯೆಯನ್ನ ಬಳಸಿದ್ರೆ, ಅಂದರೆ ಪ್ರತಿಯೊಂದು ಲೆಟರ್ಸ್ಗೂ ಒಂದೊಂದು ಸಂಖ್ಯೆಯನ್ನ ನಾವು ಇದು ಮಾಡಿದ್ರೆ, ಅಂದರೆ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ, ಅದರ ಪ್ರಕಾರವಾಗಿ ಯಾವ ಟೋಟಲ್ ಮಾಡಿದ್ರೆ ನಿಮಗೆ ಒಳ್ಳೇದು ಲಕ್ಕಿ ನಂಬರ್ ಬರುತ್ತೆ, ಅದ್ರ ಪ್ರಕಾರ ಹೆಸರನ್ನು ಸಹ ನಾವು ಚೇಂಜ್ ಮಾಡ್ಬೋದು. ಅದೇ ರೀತಿಯಾದ ಒಂದು ಭವಿಷ್ಯ ನಾನು ಆಗಸ್ಟಲ್ಲಿ ಹೇಳ್ತಾ ಇದ್ದೀನಿ ಸಿಂಹರಾಶಿಯವರಿಗೆ. ಅದರಲ್ಲೂ ಸೆಲೆಬ್ರಿಟೀಸ್ಗೆ ಆಲ್ರೆಡಿ ಇವಾಗ ಒಂದು ಫಿಲಮ್ ಇಂಡಸ್ಟ್ರಿಯಲ್ಲಿ ಇರೋವಂಥವ್ರು ಇರ್ಬೋದು, ಇಲ್ಲ ಮೀಡಿಯಾದಲ್ಲಿ ನನಗೆ ಒಳ್ಳೆ ಹೆಸರು ಬರುತ್ತಾ ಅಂತ ಇನ್ನೂ ಯೋಚನೆ ಮಾಡುವಂಥವ್ರು ಇರ್ಬೋದು, ಅಂಥವ್ರಿಗೆಲ್ಲರೂ ಸಹ ಒಳ್ಳೆ ಸಮಯ ಅಂತ ಹೇಳ್ಬೋದು. ಆಗಸ್ಟ್ ತಿಂಗಳಲ್ಲಿ ಒಂದು ರೀತಿಯಾದ ಬ್ರೇಕ್ಔಟ್, ಒಂದು ಏನೋ ಒಂದು ವಿಶೇಷವಾಗಿರುವಂತಹ ಒಂದು ಆಪರ್ಚುನಿಟಿ ನಿಮಗೆ ಸಿಗುತ್ತೆ, ನೀವು ಇನ್ನೂ ಶೈನ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಎಷ್ಟೋ ಜನ ನೀವು ನೋಡ್ಬೋದು, ಈಗ ಡಬಲ್ I ಇಡುವಂಥದ್ದು, ಡಬಲ್ ಇ ಇಡುವಂಥದ್ದು, ಎ ಡಬಲ್ ಎ ಇಡುವಂಥದ್ದು. ಕೆಲವರ ಹೆಸರನ್ನ ನೀವೀಗ ಸುನೀಲ್, ಈಗ ಹೇಳ್ಬೇಕು ಸುನೀಲ್ ಶೆಟ್ಟಿ ಅಂತ ನಾವು ತಗೊಂಡ್ರು, ಈಗ ಸುನೀಲ್ ಅನ್ನೋ ಹೆಸರು SUNIL ನಾವು ಸಿಂಪಲ್ ಆಗಿರ್ತೀವಿ. ಕೆಲವರು SUNIL NEEL ಅಂತ ಹೇಳುವಂಥದ್ದು ಅಥವಾ SUNIEL ಅಂತ ಹೇಳುವಂಥದ್ದು, ಕೆಲವು ನೇಮ್ ಕರೆಕ್ಷನ್ಸ್ ಆಗುತ್ತೆ. ಸೊ ಎಷ್ಟೋ ಸೆಲೆಬ್ರಿಟೀಸ್ ಹೆಸರುಗಳನ್ನ ನೀವು ನೋಡ್ಬೋದು. ನಿಮ್ಮಲ್ಲೂ ಸಹ ಆ ಥರ ಒಂದು ಆಪರ್ಚುನಿಟಿ ಇದೆಯಾ, ಯೋಗ ಇದೆಯಾ? ಎಷ್ಟೋ ಜನಗಳ ಕನಸಿರುತ್ತಲ್ವಾ, ನಾನು ಶೈನ್ ಆಗಬೇಕು, ಒಂದು ಮೀಡಿಯಾದಲ್ಲಿ ಕಾಣಿಸ್ಕೊಳ್ಬೇಕು, ಎಲ್ಲರೂ ನನ್ನ ರೆಕಗ್ನೈಸ್ ಮಾಡಬೇಕು, ಎಷ್ಟೋ ಜನ ಕಡೆ ಆ ಆಸೆ ಇರುತ್ತೆ. ಎಷ್ಟೋ ಜನ ಅದಕ್ಕೆ ತುಂಬಾ ಸ್ಟ್ರೈವ್ ಮಾಡ್ತಿರ್ತಾರೆ. ನಿಮ್ಗೆ ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಒಂದು ಆ್ಯಕ್ಟಿಂಗ್ ಸ್ಕಿಲ್ಸ್ ಇರುತ್ತೆ, ನೋಡ್ಲಿಕ್ಕೆ ಒಳ್ಳೆ ತುಂಬ ಚೆನ್ನಾಗಿ ಬ್ಯೂಟಿಫುಲ್ ಇರ್ತೀರಾ ಅಥವಾ ಒಳ್ಳೆ ಹ್ಯಾಂಡ್ಸಮ್ ಇರ್ತೀರಾ, ಬಟ್ ಸ್ಟಿಲ್ ಆ ಆಪರ್ಚುನಿಟಿ ಸಿಗ್ತಾ ಇರೋದಿಲ್ಲ. ಒಂದು ಎಷ್ಟು ಪ್ರಯತ್ನ ಮಾಡಿದ್ರು ನನಗೆ ಒಂದು ಹೀರೋ ಇರ್ಬೋದು, ಹೀರೋಯಿನ್ ಆಗುವಂಥದ್ದು ಇರ್ಬೋದು, ಅಥವಾ ಒಂದು ಮೀಡಿಯಾದಲ್ಲಿ ಒಂದು ಫಿಲಮ್ ಇಂಡಸ್ಟ್ರಿನಲ್ಲಿ ಎಂಟರ್ ಆಗೋದಕ್ಕೆ ನನಗೆ ಚಾನ್ಸಸ್ ಸಿಗ್ತಾ ಇಲ್ಲ ಮೇಡಮ್ ಅಂತ ಎಷ್ಟೋ ಜನ ಬೇರೆ ಅವ್ರು ಯೋಚನೆ ಮಾಡಿರೋದಿಲ್ಲ. ಅವರೊಂದು ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು, ಅಥವಾ ಮೀಡಿಯಾ ಒಂದು ಫಿಲಮ್ ಇಂಡಸ್ಟ್ರಿಗೆ ಎಂಟರ್ ಆಗಬೇಕು ಅಂತ ಅವರು ಕನ್ಸು ಕೂಡ ಕಂಡಿರಲ್ಲ. ಬಟ್ ಯಾವುದೋ ಒಂದು ಆ ಯೋಗ ಇರುತ್ತಲ್ಲ, ಅದು ಎಲ್ಲಿದ್ರೂ ಬಿಡೋದಿಲ್ಲ ಅಂತ ಅದನ್ನ ಹೇಳ್ಕೊಂಡು ಬರುತ್ತೆ. ಸೊ ಯಾವುದೋ ಮುಖಾಂತರ ಹೋದಾಗ ಅವ್ರಿಗೆ ಆ ಒಂದು ಚಾನ್ಸ್ ಸಿಕ್ಬಿಡುತ್ತೆ and they become very famous ಅಲ್ವಾ. ಸೊ ಸೆಲೆಬ್ರಿಟೀಸ್ ಅಂತ ಹೇಳುವಂಥದ್ದು ಆ ಒಂದು ಪ್ರಪಂಚನೇ ಡಿಫ್ರೆಂಟು ಆ್ಯಂಡ್ ಎವ್ರಿ ಒನ್ ತುಂಬ ಜನಕ್ಕೆ ಹಂಬಲ ಇರುತ್ತೆ, ಆಸೆ ಇರುತ್ತೆ. ಬಟ್ ಏನಂದ್ರೆ ನಿಮಗೆ ಆ ಯೋಗ ಇದೆಯಾ, ಅದು ಇಂಪಾರ್ಟೆಂಟು. ಸೊ ಅದೇ ರೀತಿಯಲ್ಲಿ ತುಂಬ ಜನ ಮೋಸ ಆಗುವಂಥದ್ದು ಇದೆ. ಸೊ ಹಾಗಾಗಿ ವೆರಿ ಕೇರ್ಫುಲ್ ಆಗಿರಿ. ಸಿಂಹರಾಶಿಯವರಿಗೆ ಬೇಸಿಕಲಿ ಈ ತಿಂಗಳಲ್ಲಿ ಒಳ್ಳೇದೇ ಇದೆ ಅಂತಲೇ ಹೇಳ್ಬೋದು. ಆ ರೀತಿ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಕಾಣ್ತಿಲ್ಲ. ಬಟ್ ಅಗೈನ್ ನಿಮಗೆ ಆ ಯೋಗ ಇದೆಯಾ ಚೆಕ್ ಮಾಡ್ಕೊಂಡು ಖಂಡಿತ ಮೂವ್ ಮಾಡಿ. ಅದೇ ರೀತಿಯಲ್ಲಿ ಗೌರ್ಮೆಂಟ್ ಇದು ಅಷ್ಟೇ, ಗೌರ್ಮೆಂಟ್ ಜಾಬ್ ತುಂಬ ಜನ ಅಪ್ಲೈ ಮಾಡ್ತಾರೆ. ಆ್ಯಕ್ಚುಲಿ ಈ ತಿಂಗಳಲ್ಲಿ ಚೆನ್ನಾಗಿದೆ ನಿಮಗೆ ಸಿಂಹರಾಶಿಯವರಿಗೆ. ಅಪ್ಲೈ ಮಾಡಿದ್ದು ನಿಮಗೆ ರಿಸಲ್ಟ್ಸ್ ಬರ್ತಾ ಇತ್ತು ಅಂದರೆ ನಿಮಗೆ ಸೆಲೆಕ್ಷನ್ಸ್ ಆಗುವಂಥ ಚಾನ್ಸಸ್ ತುಂಬ ಇದೆ. ಬಟ್ ಯಾವ ಸ್ಟೇಜ್ ನಾನು ಹೇಳ್ತಿರೋಂಥದ್ದು, ನೀವು ಅಪ್ಲೈ ಮಾಡಿ ಆಲ್ರೆಡಿ ಎಕ್ಸಾಮ್ ಕೊಟ್ಟಿರೋರಿದ್ರೆ, ಈ ತಿಂಗಳಲ್ಲಿ ನಿಮಗೆ ರಿಸಲ್ಟ್ಸ್ ಬರ್ತಿರೋಂಥವ್ರಿದ್ರೆ ಖಂಡಿತ ಇದೆ. ನಾನು ಇನ್ನೂ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಮ್ಯಾಮ್, ಈಗ ಇನ್ನು ಮುಂದೆ ನಾನು ಅಪ್ಲೈ ಮಾಡಬೇಕು, ಇನ್ನು ಮುಂದೆ ನಾನು ಎಕ್ಸಾಮ್ಸ್ ತೊಗೋಬೇಕು, ಖಂಡಿತ ನಿಮ್ಮ ಜಾತಕಗಳನ್ನ ಡೆಫಿನೆಟ್ಲಿ ಅನಾಲಿಸಿಸ್ ಮಾಡಿಸಿ. ತುಂಬ ಜನಗಳು ಅಪ್ಲೈ ಮಾಡ್ತಾರೆ. The competition is very high. ನೀವು ಬೇರೆ alternate, see you should think very smart. ನೀವು ಯಾವಾಗಲೂ ಒಂದನ್ನೇ ನಂಬಿ ಅಥವಾ ಆ ಜಾಬೇ ಆಗುತ್ತೆ ಅಂತಿಲ್ಲ. ಅಕಸ್ಮಾತ್ ನಿಮ್ಗೆ ಸ್ಟ್ರಾಂಗ್ ಆಗಿದ್ದು ಯೋಗ ಇತ್ತು ಅಂತಂದರೆ ಖಂಡಿತ ಗೋ ಅಹೆಡ್. ಇಲ್ಲ ಮ್ಯಾಮ್ ನಾನು ಸುಮ್ಮನೆ ಟ್ರೈ ಮಾಡ್ತಾ ಇದ್ದೀನಿ, ನನಗೆ ಸಿಕ್ಕಿದ್ರೆ ಸಿಗಲಿ, ಇಲ್ಲ ಅಂತಂದರೆ ಟೈಮ್ ವೇಸ್ಟ್ ಖಂಡಿತ ಮಾಡೋಕೆ ಹೋಗಬೇಡಿ. ಸೊ ದಯವಿಟ್ಟು ಎಷ್ಟೋ ವರ್ಷ ತುಂಬ ಜನಗಳಿಗೆ ತುಂಬ ಕನ್ಸಲ್ಟೇಷನ್ ಬಂದಿರೋರು ಹೇಳ್ತಾರಲ್ಲ, ನಾನು 3 ವರ್ಷದಿಂದ ಟ್ರೈ ಮಾಡ್ತಿದ್ದೀನಿ, ಅದಕ್ಕೋಸ್ಕರನೇ ಗೌರ್ಮೆಂಟ್ ಜಾಬ್ಗೋಸ್ಕರನೇ ಟ್ರೈ ಮಾಡ್ತಿರ್ತಾರೆ. ಬೇರೆ ಯಾವುದೋ ಕೆಲಸನೂ ತೊಗೊಂಡಿರಲ್ಲ. ತುಂಬ ಪ್ರೈವೇಟ್ ಕಂಪ್ನೀಸಲ್ಲಿ ಆಫರ್ ಆಗಿದ್ರು ಸಹ ಅಕ್ಸೆಪ್ಟ್ ಮಾಡೋದಿಲ್ಲ ಗೌರ್ಮೆಂಟ್ಗೋಸ್ಕರನೇ. ಬಟ್ ಯೋಗ ಇಲ್ಲ ಅಂದಾಗ ಏನಾಗುತ್ತೆ, ಕಂಪ್ಲೀಟ್ಲಿ ಒಂದು 3 ವರ್ಷ 5 ವರ್ಷ ಎಷ್ಟು ವರ್ಷ ಸ್ಪೆಂಡ್ ಮಾಡಿರ್ತಾರೋ ಅದೆಲ್ಲ ಏನಾಯಿತು ವೇಸ್ಟ್ ಆಗಿಬಿಡುತ್ತೆ. ಸೊ ನಿಮ್ಮ ಜೊತೆ ಓದಿರೋಂಥವ್ರು ಆಲ್ರೆಡಿ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ಸಲ್ಲಿ ಪ್ರೈವೇಟಲ್ಲಿ ಎಲ್ಲೋ ಸೆಟ್ಲ್ ಆಗುತ್ತೆ. ಸೊ ದಯವಿಟ್ಟು ನಿಮ್ಮ ಜಾತಕಗಳಲ್ಲಿ ಯಾವ ಯೋಗ ಇದೆ, ಗೌರ್ಮೆಂಟ್ ಕೆಲಸ ಆಗುವಂಥದ್ದು ಇದೆಯಾ, ಪ್ರೈವೇಟಲ್ಲಿ ಹೋಗುವಂಥದ್ದು ಇದೆಯಾ, ಯಾವ ಕೋರ್ಸ್ ತೊಗೊಂಡ್ರೆ ಒಳ್ಳೆಯದು, ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಗೇನ್ ಸಿಂಹರಾಶಿಯಲ್ಲಿ ಕೇತು ಇರುವಂಥದ್ದು ನಮಗೆಲ್ಲ ಗೊತ್ತಿದೆ ಅಲ್ವಾ. ಮೇ ತಿಂಗಳಲ್ಲಿ ತುಂಬ ಒಂದು ಟ್ರಾನ್ಸಿಟ್ ಆಯಿತು, ರಾಹು ಕೇತು ಮೂವ್ಮೆಂಟ್ಸ್ ಆಯಿತು. ಸೊ ರಾಹು ಕುಂಭಕ್ಕೆ ಬಂದಿರುವಂಥದ್ದು, ಕೇತು ಸಿಂಹಕ್ಕೆ ಬಂದಿರುವಂಥದ್ದು. ಸೊ ಕನ್ಫ್ಯೂಷನ್ ಆಫ್ ಮೈಂಡ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ತಿಳಿಸ್ತಾ ಇರುವಂಥದ್ದು. ಈವನ್ ಮಕ್ಕಳು ಅಷ್ಟೇ, ಈಗ 10th pass out ಆಗಿರ್ಬೋದು, PUC pass out ಆಗಿರ್ಬೋದು, 10th ಅವರೇ ಎನಿವೇ ಕಾಲೇಜು ಸ್ಟಾರ್ಟ್ ಆಗುತ್ತೆ. ಕಾಲೇಜು ಸ್ಟಾರ್ಟ್ ಆದಾಗ ಕನ್ಫ್ಯೂಸ್ ಆಗ್ತಾರೆ, ಅಯ್ಯೋ ನಾನು ಸೈನ್ಸ್ ತಗೋಬೇಕಿತ್ತು ಕಾಮರ್ಸ್ ಬಂದಿದ್ದೀನಿ, ಅಥವಾ ಕಾಮರ್ಸ್ ತಗೋಬೇಕಿತ್ತು ಸೈನ್ಸ್ಗೆ ಬಂದಿದ್ದೀನಿ. ಈ ರೀತಿ ಕಾಂಬಿನೇಷನ್ ಆಫ್ ಏನು ಅವರ ಎಜುಕೇಷನ್ನು ಒಂದು ಆಪ್ಟ್ ಮಾಡಿದ್ರು ಮತ್ತೊಂದು ಬೇಕು, ನಾನು ಅದನ್ನು ತೊಗೊಳ್ಬೇಕಿತ್ತು, ನಾನು ರಾಂಗ್ ಆಗ್ತಾ ಇದನ್ನು ತೊಗೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ಒಂದು ರಿಯಲೈಸೇಷನ್ ಆಗ್ಬಿಡತ್ತೆ, ಕನ್ಫ್ಯೂಷನ್ ಆಗ್ತಾರೆ. ಸೊ ಅದಕ್ಕೋಸ್ಕರ ಏನಿರುತ್ತೋ ಕರೆಕ್ಟಾಗಿ ಚೆಕ್ ಮಾಡಿಸಿ ಮಾಡಿ. ಈ ಒಂದು ಕನ್ಫ್ಯೂಷನ್ ಆಫ್ ಮೈಂಡು ಕೇತು ಇರೋವರೆಗೂ ಸಹ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಸ್ಪೆಷಲಿ ಸಿಂಹರಾಶಿಯವ್ರಿಗೆ. ಬಟ್ ಎಗೇನ್ 12ನೇ ಮನೆಯಲ್ಲಿರುವಂತಹ ಒಂದು ಬುಧಾದಿತ್ಯ ಯೋಗ ತುಂಬ ಫೇಮಸ್ ಆಗಿರೋರ್ಗೂ ಕೂಡ ಅಪವಾದ ಆಗುವಂಥದ್ದು, ತುಂಬ ಫೇಮಸ್ ಆಗಿರೋರ್ಗೂ ಕೂಡ ಏನೋ ಒಂದು ರೀತಿಯಲ್ಲಿ ಹೆಸರು ಹಾಳಾಗುವಂಥ ಒಂದು ಚಾನ್ಸಸ್ ಬರುತ್ತೆ. ಏನೋ ಒಂದು ಯಾವುದೋ ಒಂದು ಪ್ರಾಬ್ಲಮಿಂದ ನೀವು ಸಿಕ್ಕಾಕೊಂಡ್ಬಿಡ್ತೀರಾ, ನೀವು ಸಿಕ್ಕಾಕೊಂಡಾಗ ಏನಾಯಿತು, ನಿಮ್ಮದೇ ಸಮಸ್ಯೆ ಅಂತ ಹೇಳಿ ಪರಿಗಣಿಸುತ್ತೆ. ಸೊ ಅದು ಕೂಡ ಒಂದು ರೀತಿಯಾದ ನೆಗೆಟಿವ್ ಯೋಗ ಇದೆ. ಸೊ ಸ್ಪೆಷಲಿ ಯಾರೋ ಒಬ್ರು ಹೆಲ್ಪ್ ಮಾಡ್ತಾರೆ, ಅದರಲ್ಲೂ ವಿಶೇಷವಾಗಿ ಈ ಪ್ರಾಬ್ಲಮ್ ಇಂದ ಉತ್ತರ ನಕ್ಷತ್ರದಲ್ಲಿರುವಂಥವ್ರು, ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿರೋರಿಗೆ ಈ ಪ್ರಾಬ್ಲಮ್ ಇಂದ ಯಾರೋ ಒಬ್ರು ಆಚೆ ತರಲಿಕ್ಕೆ ಹೆಲ್ಪ್ ಮಾಡ್ತಾರೆ. ಪೂರ್ವ ಪಾಲ್ಗುಣಿ ನಕ್ಷತ್ರದವ್ರಿಗೆ ಒಂದು ಸಜೆಷನ್ ಸಿಗುತ್ತೆ ನಿಮಗೆ ಫ್ರೆಂಡಿಂದ. ಸೊ ಫ್ರೆಂಡ್ ಇರ್ಬೋದು ಅಥವಾ ನಿಮ್ಮ ಇಷ್ಟಪಡುವಂಥ ವ್ಯಕ್ತಿ ಆಗಿರಬಹುದು, ಅವ್ರ ಕಡೆಯಿಂದ ಸಜೆಷನ್ ಸಿಗುತ್ತೆ. ಸೊ ಆ ಸಜೆಷನ್ಸ್ನ ಫಾಲೋ ಮಾಡಿ ಖಂಡಿತ ನೀವು ಮುಂದುವರಿಸ್ಬೋದು. ತುಂಬಾ ಮೆಡಿಕಲ್ ಚೆಕಪ್ಸು ಅದು ಇದು ಅಂತ ಹೇಳಿ ಕನ್ಫ್ಯೂಷನ್, ಎಗೇನ್ ಕೇತುವಿನ ಒಂದು ರಿಫ್ಲೆಕ್ಷನ್ ಅಂತಲೇ ಹೇಳ್ಬೋದು. ತುಂಬ ಮೆಡಿಕಲ್ ಚೆಕಪ್ಸ್ ಆಗೋದು, ಏನೋ ಸಣ್ಣದಾಗಿ ಪ್ರಾಬ್ಲಮ್ ಆಗಿರೋದು ನನಗೆ ಜಾಸ್ತಿ ಪ್ರಾಬ್ಲಮ್ ಆಗಿದೆ ಅನ್ನೋ ರೀತಿಯಲ್ಲಿ ಫೀಲ್ ಆಗೋದು, ಇವೆಲ್ಲನೂ ಕೂಡ ತುಂಬ ಕನ್ಫ್ಯೂಸ್ಡ್ ಮೈಂಡ್ ತರುತ್ತೆ. ಅದರಿಂದನೂ ಕೂಡ ನಿಮಗೆ ಮೆಡಿಕಲ್ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ನಾನೀಗ ಹೇಳ್ದ ಪ್ರತಿಯೊಂದು ವ್ಯಕ್ತಿಗಳು ಸಹ ಈ ಒಂದು ರೀತಿಯಾದ ಬ್ರೇಸ್ಲೆಟ್ನ ಹಾಕೊಳ್ಳಿ. ಗಂಡು ಮಕ್ಕಳಾದರೆ ರೈಟ್ ಹ್ಯಾಂಡ್, ಹೆಣ್ಮಕ್ಳು ಲೆಫ್ಟ್ ಹ್ಯಾಂಡ್. ಒಳ್ಳೆ ದಿನ ನೋಡಿಕೊಂಡು, ಒಳ್ಳೆ ಸಮಯ ನೋಡಿಕೊಂಡು, ಮುಹೂರ್ತಗಳನ್ನ ನೋಡ್ಕೊಂಡು ಇದನ್ನು ಹಾಕೊಳ್ಳಿ. ಈ ರೀತಿಯಾದ ಬ್ರೇಸ್ಲೆಟ್ ತುಂಬ ತುಂಬ ಎಲ್ಲ ಪ್ರಾಬ್ಲಮ್ಸಿಂದ ಆಲ್ಮೋಸ್ಟ್ ನಿಮ್ಮ ನೇಮ್, ಫೇಮ್ ನಾನೆಲ್ಲ ಹೇಳಿದೆ, ನಿಮಗೆ ಪ್ರಾಸ್ಪರಿಟಿ ತಿಳಿಸ್ಕೊಟ್ಟಿದ್ದೀನಿ, ಫಾರ್ಚೂನ್ ತಿಳಿಸ್ಕೊಟ್ಟಿದ್ದೀನಿ, ಪ್ರತಿಯೊಂದರಿಂದನೂ ಕೂಡ ನಿಮಗೆ ಪ್ರೊಟೆಕ್ಟ್ ಮಾಡುತ್ತೆ. ಇದು ಸಿಂಹ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ವಿಶೇಷವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬಟ್ ನೀವು ರಾಶಿಯವ್ರು ಯಾವುದೇ ತಿಂಗಳು ಅಂತಿಲ್ಲ, ನೀವು ಸಿಂಹರಾಶಿ ಅಂತಿದ್ದು ನಾನು ಹೇಳಿದ ನಕ್ಷತ್ರಗಳಿದ್ರೆ ಖಂಡಿತ ಇದನ್ನು ಧರಿಸ್ಕೋಬಹುದು. ತುಂಬ ತುಂಬ ಒಳ್ಳೆ ರೀತಿಯಲ್ಲಿ ಪ್ರೊಟೆಕ್ಟ್ ಆಗುತ್ತೆ. And thank you so much ಎಲ್ಲ ನನ್ನ ಚಾನಲ್ನ ಲೈಕ್ ಮಾಡ್ತಿರೋಂಥವ್ರು, ಸಬ್ಸ್ಕ್ರೈಬ್ ಆಗಿರೋಂಥವ್ರು ಪ್ರತಿಯೊಬ್ಬರಿಗೂ ಸಹ thank you ಹೇಳ್ತೀನಿ. ತುಂಬ ಜನ ಪಾಸಿಟಿವ್ ಕಮೆಂಟ್ಸಲ್ಲಿ ಹೇಳ್ತಿದ್ದೀರಾ ನಮಗೆ ಒಳ್ಳೇದಾಗ್ತಿದೆ ಅಂತ ಹೇಳಿ, ಕಾಲ್ ಮಾಡಿ ತಿಳಿಸ್ತಿದ್ದೀರಾ, ಮೆಸೇಜಸ್ ಮಾಡ್ತಿದ್ದೀರಾ. Thank you ಎಲ್ಲರಿಗೂ ಸಹ, thank you so much. ನಿಮಗೆ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರನೇ ಇವೆಲ್ಲ ಮಾಡ್ತಿರೋಂಥದ್ದು. ಸೊ ನನ್ನ ಒಂದು ಕಾರ್ಯಕ್ರಮಗಳು ನಿಮ್ಗೆ ಒಳ್ಳೇದಾಗ್ತಿದೆ ಅಂದರೆ ಖಂಡಿತ ನನಗೆ ತುಂಬ ಸಂತೋಷನೇ. ಹೃನ್ಮನಗಳಿಂದ thank you ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.